Siddharth ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 70. ಸಿದ್ಧಾರ್ಥ್ಗಂತೂ ತನ್ನ ಮಡದಿಯ ರಿಸೆಪ್ಷನ್ ಲುಕ್ ನೋಡಿ ಕಳೆದೇ ಹೋದವನು ಸಣ್ಣ ಪುಟ್ಟ ಮುತ್ತುಗಳನ್ನು ವಿನಿಮಯ ಮಾಡಿಕೊಂಡು ತನಗೆ ಉಕ್ಕಿ ಬರುತ್ತಿದ್ದ ಸಂಯಮವನ್ನು ತಡೆ ಹಿಡಿದು ಮಡದಿಯ ಜೊತೆ ಕೈಗೆ ಕೈ ಜೋಡಿಸಿ ಹೊರಗೆ ಬರುತ್ತಾನೆ. ಅವನಿಗೆ ತನ್ನ ತಂಗಿ ಪುಟ್ಟ ರತ್ನಿ ಹೇಗೆ ಕಾಣಿಸುತ್ತಿದ್ದಾಳೆ ಎನ್ನುವುದನ್ನು ನೋಡುವ ಕಾತುರ. ಅದರ ಜೊತೆ ಮಡದಿಯ ಜೊತೆ ಒಂಟಿಯಾಗಿ ಇದ್ದರೆ ಅವಳು ಇಷ್ಟೊತ್ತು ಕಷ್ಟಪಟ್ಟು ಮಾಡಿಸಿಕೊಂಡ ಮೇಕಪ್ ತನ್ನಿಂದ ಎಲ್ಲಿ ಹಾಳಾಗುತ್ತದೆಯೋ ಎಂದು ಹೊರಗೆ ಬರುತ್ತಾನೆ. ಇತ್ತ ರಮೇಶ್ ಕೂಡ ತನ್ನ ಮಡದಿಯನ್ನು ನೋಡಲು ಕಾತುರದಿಂದ ಅವಳ ರೂಮಿನ ಕಡೆಗೆ ಹೋಗುತ್ತಾನೆ. ಅವನು ಕೂಡ ತನ್ನ ಮಡದಿಯ ಡ್ರೆಸ್ ಕಲರ್ ಶೇರ್ವಾನಿ ಧರಿಸಿದ್ದು ಅಂದವಾಗಿ ಕಾಣಿಸುತ್ತಿದ್ದ. ಚಂಚಲಾಳೇ ಮೇಕಪ್ನವರಿಗೆ ಹೇಳಿ ರಮೇಶ್ಗೂ ಕೂಡ ಮೇಕಪ್ ಮಾಡಿಸಿದ್ದಳು. ನಮ್ಮ ಚಂಚಲ ಅಂತೂ ಈ ಥರ ಡ್ರೆಸ್ ಮೇಕಪ್ಗಳಲ್ಲಿ ತುಂಬಾ ಆಸಕ್ತಿ ಇರುವುದರಿಂದ ಅವಳೇ ಮೇಕಪ್ ಮಾಡುವವರಿಗೆ ಈ ರೀತಿ ಮೇಕಪ್ ಮಾಡಿ, ಆ ರೀತಿ ಮೇಕಪ್ ಮಾಡಿ ಎಂದು ಹೇಳಿ ಮಾಡಿಸಿಕೊಳ್ಳುತ್ತಿದ್ದಳು. ತನ್ನ ಅತ್ತೆ ಅಂಜಲಿಯ ತಾಯಿಗೂ ಕೂಡ ಅವರಿಗೆ ಒಪ್ಪುವ ರೀತಿ ಸಿಂಪಲ್ಲಾಗಿ ಮೇಕಪ್ ಮಾಡಿಸಿದ್ದಳು. ಅಂಜಲಿಯ ತಾಯಿಯಂತೂ ಚಂಚಲಳನ್ನು ನೋಡುವುದರಲ್ಲಿ ನಿರತರಾಗಿ ಬಿಟ್ಟಿದ್ದರು. ಸೊಸೆಯ ಅಲಂಕಾರವೆಲ್ಲ ಮುಗಿದ ಮೇಲೆ ಅವಳ ಬಳಿ ಬಂದು ನಟಿಕೆ ಮುರಿದು ದೃಷ್ಟಿ ತೆಗೆದು, ತುಂಬ ಮುದ್ದಾಗಿ ಕಾಣಿಸುತ್ತಿದ್ದೀಯ ಮಗಳೇ ಎಂದು ಹೇಳುತ್ತಾರೆ. ಅಷ್ಟರಲ್ಲಿ ರಮೇಶ್ ಕೂಡ ತನ್ನ ಮಡದಿಯನ್ನು ನೋಡಲು ರೂಮಿನ ಒಳಗೆ ಬಂದ. ಬಂದ ಮಗನನ್ನು ನೋಡಿದ ಅಂಜಲಿಯ ತಾಯಿ, ಹೇಗೆ ಕಾಣಿಸುತ್ತಿದ್ದಾಳೆ ನನ್ನ ಸೊಸೆ ರಮೇಶ್, ತುಂಬ ಮುದ್ದಾಗಿ ಕಾಣಿಸುತ್ತಿದ್ದಾಳೆ ಅಲ್ಲವಾ ಎಂದು ಖುಷಿಯಿಂದ ಹೇಳುತ್ತಾರೆ ಅಂಜಲಿಯ ತಾಯಿ. ರಮೇಶ್ ದಂತದ ಗೊಂಬೆಯ ರೀತಿ ಕಾಣಿಸುತ್ತಿದ್ದ ತನ್ನ ಉಸಿರ ಒಡತಿಯನ್ನು ನೋಡಿ ಕಳೆದೇ ಹೋಗಿದ್ದನು. ನಂತರ ತನ್ನ ಅಮ್ಮನ ಮಾತಿಗೆ ಎಚ್ಚೆತ್ತು, ಹೌದು ಅಮ್ಮ, ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದಾಳೆ ಎಂದು ಹೇಳುತ್ತಾನೆ. ಅಂಜಲಿಯ ತಾಯಿ ಅವರಿಬ್ಬರಿಗೆ ಸಮಯ ಕೊಡಲೆಂದು ನಾವು ಹೋಗಿರುತ್ತೇವೆ, ನೀವು ಬನ್ನಿ ಎಂದು ಹೇಳಿ ರೂಮಿನಿಂದ ಹೊರಗೆ ಹೋಗುತ್ತಾರೆ. ಅಂಜಲಿಯ ತಾಯಿ ರೂಮಿನಿಂದ ಹೊರಗೆ ಹೋದ ತಕ್ಷಣ ರಮೇಶ್ ಚಂಚಲಾಳ ಬಳಿ ಬಂದು, ಮುದ್ದಮ್ಮ, ಎಷ್ಟು ಚೆನ್ನಾಗಿ ಕಾಣಿಸುತ್ತಿದ್ದೀಯ ಗೊತ್ತಾ? ಫಂಕ್ಷನ್ ಮುಗಿದ ತಕ್ಷಣ ಅಮ್ಮನಿಗೆ ಹೇಳಿ ದೃಷ್ಟಿ ತೆಗೆಸಿಕೋ ಎಂದು ಹೇಳುತ್ತಾನೆ. ಚಂಚಲ ರಮೇಶ್ ಮಾತಿಗೆ ನಕ್ಕು ಅವನ ಕೆನ್ನೆಯನ್ನು ಹಿಂಡಿ, ನೀನು ಅಷ್ಟೇ ತುಂಬ ಮುದ್ದಾಗಿ ಕಾಣಿಸುತ್ತಿದ್ದೀಯ, ನೀನು ಕೂಡ ಫಂಕ್ಷನ್ ಮುಗಿದ ತಕ್ಷಣ ದೃಷ್ಟಿ ತೆಗೆಸಿಕೋ ಎಂದು ಹೇಳಿ ಅವನ ಕೆನ್ನೆಗೆ ಮೃದುವಾಗಿ ಚುಂಬಿಸುತ್ತಾಳೆ ಚಂಚಲ. ಚಂಚಲ ಮುತ್ತು ಕೊಟ್ಟ ತಕ್ಷಣ ರಮೇಶ್ ಕನ್ನಡಿಯ ಬಳಿ ಹೋಗಿ ತನ್ನ ಮುಖವನ್ನು ನೋಡಿಕೊಳ್ಳುತ್ತಾ, ಮುದ್ದಮ್ಮ, ಕೆನ್ನೆಗೆ ಲಿಪ್ಸ್ಟಿಕ್ ಅಂಟಿದರೆ ಕಷ್ಟ, ಮುತ್ತು ಕೊಡಬೇಡ ಎಂದು ಕನ್ನಡಿಯಲ್ಲಿ ತನ್ನ ಕೆನ್ನೆಯನ್ನು ನೋಡಿಕೊಳ್ಳುತ್ತಾ ಹೇಳುತ್ತಾನೆ.
ಚಂಚಲ ರಮೇಶ್ನನ್ನೇ ಗುರಾಯಿಸಿ ನೋಡುತ್ತಾ, ಎಂಥ ಗಂಡ, ಅನ್ ರೊಮ್ಯಾಂಟಿಕ್ ಗಂಡ ನೀನು, ಹೆಂಡತಿ ಪ್ರೀತಿಯಿಂದ ಮುತ್ತು ಕೊಟ್ಟರೆ ಖುಷಿ ಪಡುವುದನ್ನು ಬಿಟ್ಟು ಲಿಪ್ಸ್ಟಿಕ್ ಅಂಟುತ್ತದೆ ಬೇಡ ಅನ್ನುತ್ತೀಯಾ ಎಂದು ಮೂತಿ ತಿರುಗಿಸುತ್ತಾಳೆ. ರಮೇಶ್ ನಕ್ಕು, ಹಲೋ, ನಾನೇನು ಅನ್ ರೊಮ್ಯಾಂಟಿಕ್ ಅಲ್ಲ, ಯಾರಾದರೂ ಸಡನ್ ಆಗಿ ರೂಮಿಗೆ ಬಂದು ನನ್ನ ಕೆನ್ನೆಯ ಮೇಲೆ ನಿನ್ನ ಲಿಪ್ಸ್ಟಿಕ್ ನೋಡಿದರೆ ಕಷ್ಟ ಎಂದು ಆ ರೀತಿ ಹೇಳಿದೆ ಅಷ್ಟೇ, ನಾನು ಅನ್ ರೊಮ್ಯಾಂಟಿಕ್ ಅಲ್ಲ ಎಂದು ಪ್ರೂವ್ ಮಾಡಲಾ ಎಂದು ಚಂಚಲಾಳ ಬಳಿ ಬರುತ್ತಾನೆ ರಮೇಶ್. ಚಂಚಲ ರಮೇಶ್ನಿಂದ ದೂರ ಸರಿದು, ನೀನೇನು ತೋರಿಸುವುದು ಬೇಡ, ದೂರಾನೇ ನಿಂತು ಮಾತನಾಡು, ಯಾರಾದರೂ ರೂಮಿಗೆ ಬಂದು ನಮ್ಮಿಬ್ಬರನ್ನು ಇಷ್ಟು ಹತ್ತಿರದಲ್ಲಿ ನೋಡಿದರೆ ತಪ್ಪಾಗಿ ತಿಳಿಯುತ್ತಾರೆ ಎಂದು ಅವನ ಮಾತನ್ನೇ ಅವನಿಗೆ ತಿರುಗಿಸಿ ಹೇಳುತ್ತಾಳೆ ಚಂಚಲ. ರಮೇಶ್ ಅವಳ ಮಾತಿಗೆ ಮೆಲುವಾಗಿ ನಕ್ಕು ಅವಳ ಬಳಿ ಬಂದು, ಅಬ್ಬೋ ನನ್ನ ಮುದ್ದಮ್ಮನಿಗೆ ಮೂಗಿನ ತುದಿಯಲ್ಲಿಯೇ ಕೋಪ ಇದೆ ಎಂದು ಅವಳ ಮೂಗನ್ನು ಮೃದುವಾಗಿ ಹಿಂಡುತ್ತಾನೆ ರಮೇಶ್. ಈಗೇನು ನೈಸ್ ಮಾಡುವುದು ಬೇಡ, ಲೇಟ್ ಆಗುತ್ತದೆ ಬನ್ನಿ, ನಮಗೋಸ್ಕರ ಅಂಜಲಿ ಮತ್ತು ರತ್ನಿ ಕಾಯುತ್ತಿರುತ್ತಾರೆ ಎಂದು ಹೇಳಿ ಮುಂದೆ ಹೋಗುತ್ತಿದ್ದ ಚಂಚಲಳನ್ನು ಕೈ ಹಿಡಿದು ತನ್ನ ಬಳಿ ಎಳೆದುಕೊಂಡ ರಮೇಶ್ ಅವಳ ತುಟಿಗೆ ಲಗ್ಗೆ ಇಟ್ಟಿದ್ದ. ರಮೇಶ್ನ ಅನಿರೀಕ್ಷಿತ ಈ ಕೆಲಸಕ್ಕೆ ಒಂದು ಕ್ಷಣ ಚಂಚಲಾಳೇ ಕಕ್ಕಾಬಿಕ್ಕಿಯಾದಳು.
ನಂತರ ಅವನ ಎದೆಗೂಡಿಗೆ ಸಣ್ಣದಾಗಿ ಹೊಡೆಯುತ್ತಾ ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದಳು. ಆದರೆ ರಮೇಶ್ ತನಗೆ ತೃಪ್ತಿಯಾಗುವಷ್ಟು ತನ್ನ ಒಡತಿಯ ಜೇನಿನ ಅದರದ ಸಿಹಿಯನ್ನು ಹೀರೇ ಬಿಟ್ಟಿದ್ದು. ಚಂಚಲ ಅವನ ಹಿಡಿತ ಸಡಿಲವಾಗಿದ ತಕ್ಷಣ ಅವನಿಂದ ದೂರ ಸರಿದು ಉಸಿರನ್ನು ತಹಬದಿಗೆ ತರುತ್ತಾ ಅವನನ್ನು ಗುರಾಯಿಸಿ ನೋಡುತ್ತಾಳೆ. ರಮೇಶ್ ಚಂಚಲಳನ್ನೇ ನೋಡುತ್ತಾ ಹೆಂಗೆ ನಾನು ಎನ್ನುವ ರೀತಿ ಕಣ್ಣು ಹೊಡೆಯುತ್ತಾನೆ. ಚಂಚಲ ಮತ್ತೆ ಅವನ ಬಳಿ ಬಂದು ಯೂ ನನ್ನ ಮೇಕಪ್ ಎಲ್ಲವನ್ನು ಹಾಳು ಮಾಡಿದೆ ಎಂದು ಅವನ ಎದೆಗೂಡಿಗೆ ಮತ್ತೆ ಹೊಡೆಯುತ್ತಿರುತ್ತಾಳೆ. ರಮೇಶ್ ಅವಳ ಎರಡೂ ಕೈಯನ್ನು ಮೃದುವಾಗಿ ಹಿಡಿದು ಅವಳನ್ನು ಹಗುರವಾಗಿ ಬಳಸಿ, ಮತ್ತೆ ಸುಮ್ಮನೆ ಇದ್ದವನನ್ನು ಅನ್ರೊಮ್ಯಾಂಟಿಕ್ ಗಂಡ ನೀನು ಎಂದು ಕೆಣಕಿ ನನ್ನ ಹತ್ತಿರಾನೇ ಮುನಿಸಿಕೊಳ್ಳುತ್ತೀಯಾ, ಅದಕ್ಕೆ ನಿನಗೆ ಈ ಶಿಕ್ಷೆ ಎನ್ನುತ್ತಾನೆ ರಮೇಶ್. ಚಂಚಲ ಅವನಿಂದ ಬಿಡಿಸಿಕೊಂಡು ನೀವು ನನ್ನಿಂದ ದೂರಾನೇ ಇರಿ ಎಂದು ಹೇಳಿ ಕನ್ನಡಿಯ ಮುಂದೆ ನಿಂತು ತನ್ನ ತುಟಿಗೆ ಲಘುವಾಗಿ ಲಿಪ್ಸ್ಟಿಕ್ ಹಚ್ಚಿಕೊಳ್ಳುತ್ತಾಳೆ. ನಂತರ ರಮೇಶ್ ಬಳಿ ಬಂದು ಬನ್ನಿ ಹೋಗೋಣ ಎನ್ನುತ್ತಾಳೆ. ರಮೇಶ್ ತನ್ನ ಮೊಬೈಲ್ ತೆಗೆದುಕೊಂಡು ತನ್ನ ಮತ್ತು ತನ್ನ ಮಡದಿಯ ಕೆಲವು ಫೋಟೋಗಳನ್ನು ಸೆರೆ ಹಿಡಿಯುತ್ತಾನೆ.
ಇತ್ತ ನಮ್ಮ ರತ್ನಿಯ ಪಾಡು ಯಾರಿಗೂ ಬೇಡ. 2 ಗಂಟೆ ಅವಳನ್ನು ಮೇಕಪ್ ಮಾಡುವ ಹುಡುಗಿಯರು ಬಿಡದೆ ಅವಳ ಉದ್ದವಾದ ಕೂದಲನ್ನು ಕರ್ಲಿ ಮಾಡಿ ಅವಳ ಪುಟ್ಟದಾದ ಮುಖಕ್ಕೆ ಹೋಲುವಂತಹ ಮೇಕಪ್ ಅನ್ನು ಮಾಡಿದರು. ರತ್ನಿ ತನ್ನ ಮನಸ್ಸಿನಲ್ಲಿಯೇ, ಅಬ್ಬೋ, ನಾನು ಇಷ್ಟು ದಿನ ನಾನೇ ಮಾಡಿಕೊಳ್ಳುತ್ತಿದ್ದ ಮೇಕಪ್ ದೊಡ್ಡದು ಎಂದು ಬೀಗುತ್ತಿದ್ದೆ, ಆದರೆ ಇವರು ಎಷ್ಟು ಚೆನ್ನಾಗಿ ಮೇಕಪ್ ಮಾಡುತ್ತಿದ್ದಾರೆ ಎಂದು ಅವರು ಮೇಕಪ್ ಮಾಡುವ ವಿಧಾನವನ್ನೇ ಗಮನಿಸುತ್ತಾ ಅವರ ಕೈಲಿ ಮೇಕಪ್ ಮಾಡಿಸಿಕೊಳ್ಳುತ್ತಾ ಉಳಿದು ಬಿಟ್ಟಳು. ಇನ್ನು ನಮ್ಮ ಕಮಲಮ್ಮ ಅಂತೂ ತನ್ನ ಸೊಸೆಗೆ ಮೇಕಪ್ ಮಾಡುತ್ತಿದ್ದುದನ್ನು ಕಣ್ಣು ಬಾಯಿ ಬಿಟ್ಟು ನೋಡುತ್ತಾ, ಅಯ್ಯೋ ರಾಮನೇ, ನನ್ನ ಸೊಸೆ ಮೊದಲೇ ಪುಟ್ಟ ಗೊಂಬೆಯ ರೀತಿ ಇದ್ದಳು, ಇವರು ಆಳು ಮೂಳು ಮೆತ್ತಿ ಇನ್ನೂ ಚೆನ್ನಾಗಿ ಕಾಣುವ ರೀತಿ ಮಾಡಿಬಿಟ್ಟರಲ್ಲ. ಅಲ್ಲ, ಹೆಂಗಿದ್ದ ಕೂದಲನ್ನು ಹೆಂಗೆ ಮಾಡಿಬಿಟ್ಟರು, ಎಷ್ಟು ಚೆನ್ನಾಗಿ ಕಾಣಿಸುತ್ತಿದ್ದಾಳೆ ನನ್ನ ಸೊಸೆ. ಇವತ್ತು ಅವಳಿಗೆ ನನ್ನ ದೃಷ್ಟಿಯೇ ತಾಗುತ್ತದೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತಿದ್ದಾಳೆ. ಬದ್ರಿಯಂತೂ ಇವಳನ್ನು ಈ ಅವತಾರದಲ್ಲಿ ನೋಡಿ ಕಂಡು ಹಿಡಿಯುತ್ತಾನೋ ಇಲ್ಲವೋ ಎಂದು ಪುಟ್ಟ ರಾಜಕುಮಾರಿಯ ರೀತಿ ಕಾಣಿಸುತ್ತಿದ್ದ ತನ್ನ ಸೊಸೆಯನ್ನೇ ನೋಡುತ್ತಾ ತನ್ನ ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಿದ್ದರು ಕಮಲಮ್ಮ. ನಮ್ಮ ರತ್ನಿಗೆ ಮೊದಲೇ ಮೇಕಪ್ ಎಂದರೆ ಇಷ್ಟವಿದ್ದುದರಿಂದ ಮೇಕಪ್ ಬಗ್ಗೆ ಅವಳ ತಕರಾರು ಏನೂ ಇರಲಿಲ್ಲ. ಆದರೆ ಅವಳಿಗೆ ತನ್ನ ಲಾಂಗ್ ಗೌನನ್ನು ಸಂಭಾಳಿಸುವುದೇ ಸ್ವಲ್ಪ ಕಷ್ಟವಾಗುತ್ತಿತ್ತು. ಮೇಕಪ್ ಎಲ್ಲ ಮುಗಿದ ಮೇಲೆ ತನ್ನ ಅತ್ತೆಯ ಬಳಿ ತಿರುಗಿ ತನ್ನ ಬಟ್ಟೆಯನ್ನು ತನ್ನ ಎರಡೂ ಕೈಯಿಂದ ಮೇಲಕ್ಕೆ ಎತ್ತಿ ಹಿಡಿದು, ಕಮಲಿ, ಈ ಬಟ್ಟೆ ತುಂಬ ಭಾರ ಇದೆ, ನನಗೆ ಇದರ ಭಾರ ಹೊರುವುದಕ್ಕೆ ಆಗುವುದಿಲ್ಲ, ಇದನ್ನು ತೆಗೆದು ಸೀರೆ ಹಾಕಿಸಿಕೊಳ್ಳಲಾ ಎನ್ನುತ್ತಾಳೆ. ಕಮಲಮ್ಮ ತನ್ನ ಸೊಸೆ ಎಲ್ಲಿ ಈ ಬಟ್ಟೆಯನ್ನು ತೆಗೆದು ಸೀರೆ ಹಾಕಿಕೊಂಡು ಬಿಡುತ್ತಾಳೋ ಎಂದುಕೊಂಡು ತನ್ನ ಸೊಸೆಯ ಬಳಿ ಬಂದು, ಅದೆಷ್ಟೇ ಭಾರ ಇದ್ದದ್ದು ಅದು, ನೀನು ಈ ಬಟ್ಟೆಯನ್ನು ಇದೇ ಮೊದಲ ಬಾರಿ ಹಾಕಿಕೊಳ್ಳುತ್ತಿದ್ದೀಯಲ್ಲ, ಅದಕ್ಕೆ ಹಾಗೆ ಅನ್ನಿಸುತ್ತಿದೆ ಅಷ್ಟೆ, ತುಂಬ ಚೆನ್ನಾಗಿ ಕಾಣಿಸುತ್ತಿದೆ, ಇದೇ ಬಟ್ಟೆ ಇರಲಿ ಬಿಡು, ನೀನು ಸುಮ್ಮನಿದ್ದರೆ ಸರಿ ಎಂದು ತನ್ನ ಸೊಸೆಯನ್ನು ಗದರುತ್ತಾರೆ ಕಮಲಮ್ಮ. ರತ್ನಿ ತನ್ನ ಅತ್ತೆಯ ಮಾತಿಗೆ ಆಯಿತು ಬಿಡು ಎಂದು ಹೇಳಿ ಅಲ್ಲೇ ನಿಂತಿದ್ದ ಮೇಕಪ್ ಮಾಡುವ ಹುಡುಗಿಯರಿಗೆ, ನನ್ನ ಅತ್ತೆಗೂ ಸ್ವಲ್ಪ ಮೇಕಪ್ ಮಾಡಿಬಿಡಿ, ನನಗಿಂತ ತುಂಬ ಚೆನ್ನಾಗಿ ಕಾಣಬೇಕು, ಆ ರೀತಿ ಮೇಕಪ್ ಮಾಡಿ ಎನ್ನುತ್ತಾಳೆ. ರತ್ನಿಯ ಮಾತಿಗೆ ಕಮಲಮ್ಮ, ಅಯ್ಯೋ ಹಾಳಾದೋಳೆ, ಈ ವಯಸ್ಸಿನಲ್ಲಿ ನನಗೆ ಎಂಥ ಮೇಕಪ್ಪು ಮಾಡಿಸುತ್ತೀಯ ನೀನು, ನನಗೆ ಏನೂ ಬೇಡ ಎಂದು ಸೊಸೆಯನ್ನು ಗದರುತ್ತಾರೆ. ಏ ಕಮಲಿ, ಅವರೇನು ನನಗೆ ಮಾಡಿದ ರೀತಿ ನಿನಗೆ ಮಾಡುವುದಿಲ್ಲ, ನಿನ್ನ ವಯಸ್ಸಿಗೆ ತಕ್ಕನಾದ ರೀತಿಯಲ್ಲಿ ಮೇಕಪ್ ಮಾಡುತ್ತಾರೆ, ಸುಮ್ಮನೆ ಮಾಡಿಸಿಕೊ ಎನ್ನುತ್ತಾಳೆ ರತ್ನಿ.
ಆದರೂ ನನಗೆ ಬೇಡ ಎನ್ನುತ್ತಾರೆ ಕಮಲಮ್ಮ. ನೋಡು ಕಮಲಮ್ಮ, ನೀನು ಈಗ ಮೇಕಪ್ ಮಾಡಿಸಿಕೊಳ್ಳಲಿಲ್ಲವೆಂದರೆ ನಾನು ಈ ಡ್ರೆಸ್ಸನ್ನು ತೆಗೆದು ಸೀರೆ ಉಟ್ಟುಕೊಳ್ಳುತ್ತೇನೆ ಅಷ್ಟೇ ಎಂದು ತನ್ನ ಅತ್ತೆಯನ್ನು ಬ್ಲ್ಯಾಕ್ಮೇಲ್ ಮಾಡುತ್ತಾಳೆ ರತ್ನಿ. ಏನೇ ನನಗೆ ಹೆದರಿಸುತ್ತೀಯಾ, ನೀನೇನು ಹೇಳಿದರೂ ನಾನು ಮೇಕಪ್ ಮಾಡಿಸಿಕೊಳ್ಳುವುದಿಲ್ಲ ಎನ್ನುತ್ತಾರೆ ಕಮಲಮ್ಮ. ಹೌದಾ, ಸರಿ ಬಿಡು ಎಂದು ಹೇಳಿದ ರತ್ನಿ ಮೇಕಪ್ ಮಾಡುವ ಹುಡುಗಿಯ ಕಡೆ ತಿರುಗಿ, ನೋಡಿ ನನಗೆ ಈ ಗೌನ್ ಬೇಡ, ಅಲ್ಲಿ ಸೀರೆ ಇದೆಯಲ್ಲ ಅದನ್ನು ಪಿನ್ ಮಾಡಿ ಉಡಿಸಿ ಎಂದು ಹೇಳುತ್ತಾಳೆ. ಕಮಲಮ್ಮ ಗೊಂಬೆಯ ರೀತಿ ಕಾಣುತ್ತಿದ್ದ ಸೊಸೆ ಸೀರೆ ಉಡಲು ನೋಡುತ್ತಿದ್ದಂತೆ ತನ್ನ ಸೊಸೆಯನ್ನು ಬೈದುಕೊಳ್ಳುತ್ತಾ, ಹಾಳಾದವಳೇ ನಿನ್ನದೇ ನಡೆಯಬೇಕು, ಆಯಿತು ಬಿಡು, ಒಸಿ ಮಾಡಿಸಿಕೊಳ್ಳುತ್ತೇನೆ, ನೀನೇನು ಈ ಬಟ್ಟೆ ಬದಲಾಯಿಸುವುದು ಬೇಡ ಎಂದು ಹೇಳಿ ಮೇಕಪ್ ಮಾಡಿಸಿಕೊಳ್ಳಲು ಕೂರುತ್ತಾರೆ. ರತ್ನಿ ನಗುತ್ತಾ ತನ್ನ ಅತ್ತೆಗೆ ಅವರ ವಯಸ್ಸಿಗೆ ತಕ್ಕನಾದ ರೀತಿಯಲ್ಲಿ ಲೈಟಾಗಿ ಮೇಕಪ್ ಮಾಡಿಸಿ
ಅವರ ಕೈಯಲ್ಲಿಯೇ ಪಿನ್ ಮಾಡಿ ಸೀರೆ ಉಡಿಸುತ್ತಾಳೆ. ಕಮಲಮ್ಮನಿಗೆ ಅತಿಯಾಗಿ ಕಾಣದೆ ಲೈಟಾಗಿ ಕಾಣಿಸುತ್ತಿದ್ದ ಮೇಕಪ್ ನೋಡಿ ನೆಮ್ಮದಿ ಪಡುತ್ತಾರೆ. ಮಾತುಕತೆ ಮುಗಿಯುತ್ತಿದ್ದಂತೆ ಬದ್ರಿ ರೂಮಿನ ಒಳಗೆ ಬಂದು ತನ್ನ ಮಡದಿ ಮತ್ತು ತನ್ನ ತಾಯಿಯನ್ನು ನೋಡಿ ಕಳೆದೇ ಹೋಗುತ್ತಾನೆ. ತನ್ನ ತಾಯಿ ಯಾವಾಗಲೂ ತೋಟದ ಕೆಲಸ, ಹಸು ಕರುವಿನ ಕೆಲಸವನ್ನು ಮಾಡಿಕೊಂಡು ಹಳೆಯ ಸೀರೆಯನ್ನು ಉಟ್ಟು ಕೂದಲು ಕೆದರಿಕೊಂಡು ಇದ್ದಂತೆ ಇದ್ದವರು ಇವತ್ತು ತುಂಬ ಲಕ್ಷಣವಾಗಿ ರೆಡಿಯಾಗಿರುವುದನ್ನು ನೋಡಿ ತನ್ನ ತಾಯಿಯ ಬಳಿ ಬಂದು, ಅವ್ವ ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದೀಯ ಇವತ್ತು, ನಿನಗೆ ನಂದೇ ದೃಷ್ಟಿಯಾಗುತ್ತದೆ ಎಂದು ಹೇಳಿ ತನ್ನ ತಾಯಿಯನ್ನು ಹೊಗಳುತ್ತಾನೆ ಬದ್ರಿ. ನಾನು ಎಷ್ಟೇ ಬೇಡ ಎಂದರೂ ನಿನ್ನ ಹೆಂಡತಿಯೇ ಕಣಪ್ಪ ಈ ರೀತಿ ಅಲಂಕಾರ ಮಾಡಿಸಿದ್ದು ಎನ್ನುತ್ತಾರೆ ಕಮಲಮ್ಮ. ತನ್ನ ಪುಟ್ಟ ಹೆಂಡತಿ ತನ್ನ ತಾಯಿಯ ಬಗ್ಗೆ ತೋರಿಸುವ ಕಾಳಜಿಗೆ ಬದ್ರಿಯ ಮನಸ್ಸು ಕುಣಿದಾಡಿತು. ತನ್ನ ತಾಯಿ ಯಾವಾಗಲೂ ಹೀಗೆ ಇರಲಿ ಎಂದು ಅವರಿಗೆ ದೃಷ್ಟಿ ತೆಗೆದು ನಂತರ ಬದ್ರಿ ತನ್ನ ಪುಟ್ಟ ಮಡದಿಯನ್ನು ಗಮನಿಸುತ್ತಾನೆ. ತನ್ನ ಮಡದಿಯ ಅಲಂಕಾರವನ್ನು ನೋಡಿ ಅವಳ ಬಳಿ ಬಂದು, ರತ್ನಿ ಪುಟ್ಟ ರಾಣಿಯ ರೀತಿ ಕಾಣಿಸುತ್ತಿದ್ದೀಯ ಕಣೇ ಎಂದು ಹೇಳಿ ತನ್ನ ಮಡದಿಯ ಅಲಂಕಾರವನ್ನು ಕಣ್ಣು ತುಂಬಿಸಿಕೊಂಡು ಅವಳ ಗಲ್ಲದ ಮೇಲೆ ಕಂಡು ಕಾಣದ ರೀತಿ ಇಟ್ಟಿದ್ದ ದೃಷ್ಟಿಬೊಟ್ಟನ್ನು ಗಮನಿಸಿ, ರತ್ನಿ ಈ ದೃಷ್ಟಿಬೊಟ್ಟನ್ನು ಇನ್ನೂ ಸ್ವಲ್ಪ ದೊಡ್ಡದಾಗಿ ಇಟ್ಟುಕೋ, ದೃಷ್ಟಿಯಾಗುವುದಿಲ್ಲ ಎನ್ನುತ್ತಾನೆ ಬದ್ರಿ. ಇಷ್ಟೊತ್ತು ಮಣ ಬಾರದ ಗೌನನ್ನು ತೊಟ್ಟು ಕಷ್ಟಪಡುತ್ತಿದ್ದ ರತ್ನಿ ಗಂಡನ ಹೊಗಳಿಕೆಯನ್ನು ಕೇಳಿ ಮನಸ್ಸು ಹಗುರವಾಯಿತು. ಇಷ್ಟೊತ್ತು ಕುಳಿತು ಅಲಂಕಾರ ಮಾಡಿಸಿಕೊಂಡಿದ್ದಕ್ಕೂ ಸಾರ್ಥಕವಾಯಿತು ಎಂದು ಹೇಳಿತು ಅವಳ ಮನಸ್ಸು. ಯಾವಾಗಲೂ ಒರಟನಾಗಿ ಬಟ್ಟೆ ಕೈ ಕಾಲು ಎಲ್ಲವನ್ನು ಮಣ್ಣು ಮಾಡಿಕೊಂಡು ಇರುತ್ತಿದ್ದ ತನ್ನ ಗಂಡ ಇವತ್ತು ತನ್ನ ಬಟ್ಟೆಯ ತಕ್ಕನಾದ ಬಟ್ಟೆಯನ್ನು ಹಾಕಿರುವುದನ್ನು ನೋಡಿ, ನನಗೆ ದೃಷ್ಟಿ ಬೊಟ್ಟು ಇಡುವುದು ಆಮೇಲೆ ಇರಲಿ, ನೀನು ಫಸ್ಟು ಕಿವಿಯ ಹಿಂದೆ ದೃಷ್ಟಿ ಬೊಟ್ಟು ಇಟ್ಟಿಕೊ. ಎಷ್ಟು ಚೆನ್ನಾಗಿ ಕಾಣಿಸುತ್ತಿದ್ದೀಯ ಗೊತ್ತಾ ಬದ್ರಿ, ಬೇಕಾದರೆ ನಿನ್ನ ಅಮ್ಮನನ್ನೇ ಕೇಳು ಎನ್ನುತ್ತಾಳೆ ರತ್ನಿ. ಕಮಲಮ್ಮನು ಕೂಡ ಮನಸ್ಸಿನಲ್ಲಿ ನನ್ನ ಮಗ ಎಷ್ಟು ಚೆನ್ನಾಗಿ ಕಾಣಿಸುತ್ತಿದ್ದಾನೆ ಎಂದುಕೊಳ್ಳುತ್ತಿದ್ದರು. ಅಷ್ಟರಲ್ಲಿ ರತ್ನಿ ಹೇಳಿದ ಮಾತನ್ನು ಕೇಳಿ, ಹೌದು ಕಣೋ ಬದ್ರಿ, ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದೀಯ ಎಂದು ಹೇಳಿ ಮಗ ಸೊಸೆಯನ್ನು ಪಕ್ಕದಲ್ಲಿ ನಿಲ್ಲಿಸಿ ತಮ್ಮ ಸೆರಗಿನಲ್ಲಿ ಅವರಿಬ್ಬರಿಗೂ ದೃಷ್ಟಿ ತೆಗೆಯುತ್ತಾರೆ. ನಂತರ ಅವರು ಕೂಡ ತನ್ನ ಮಗ ಸೊಸೆಗೆ ಸ್ವಲ್ಪ ಸಮಯ ಇರಲಿ ಎಂದು, ನಾನು ಹೋಗುತ್ತೇನೆ, ನಿನ್ನ ಅಣ್ಣ ಮೂವರಿಗೂ ಒಂದೊಂದು ಕಾರು ಮಾಡಿದ್ದಾನಂತೆ, ನೀವು ಅದರಲ್ಲಿ ಬನ್ನಿ ಎಂದು ಹೇಳಿ ಕಮಲಮ್ಮ ರೂಮಿನಿಂದ ಹೊರಗೆ ಹೋಗುತ್ತಾರೆ. ತನ್ನ ತಾಯಿ ಹೋದ ನಂತರ ತನ್ನ ಮಡದಿಯ ಬಳಿ ಬಂದು ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು, ರತ್ನಿ, ನಿನ್ನನ್ನು ನೋಡುತ್ತಿದ್ದರೆ ನನಗೆ ಎಷ್ಟು ಖುಷಿಯಾಗುತ್ತಿದೆ ಗೊತ್ತಾ, ಪುಟ್ಟ ಗೊಂಬೆಯ ರೀತಿ ಕಾಣಿಸುತ್ತಿದ್ದೀಯ ಕಣೆ, ನಿನ್ನನ್ನು ನಿನ್ನ ಸಿದ್ದು ಅಣ್ಣ ಈ ರೀತಿ ನೋಡಿದರೆ ಎಷ್ಟು ಖುಷಿ ಪಡುತ್ತಾನೆ ಗೊತ್ತಾ, ಬಾ ಹೋಗೋಣ ಎಂದು ಹೇಳಿ ತನ್ನ ಪುಟ್ಟ ಮಡದಿಯ ಹಣೆಗೆ ಸೋಕಿ ಸೋಕದ ರೀತಿ ಚುಂಬಿಸಿ ಅವಳನ್ನು ಹೊರಗೆ ಕರೆದುಕೊಂಡು ಹೋಗುತ್ತಾನೆ. ರತ್ನಿ ಹೊರಗೆ ಹೋಗುವ ಮುನ್ನ ತನ್ನ ಗಂಡನ ಕೆನ್ನೆಗೆ ಮುತ್ತು ನೀಡಿಯೇ ಹೋಗಿದ್ದು. ಮೂರು ಜೋಡಿಗಳು ಹೊರಗೆ ಒಂದೇ ಸಮನೆ ಬರುತ್ತಾರೆ. ಒಬ್ಬರನ್ನು ಒಬ್ಬರು ನೋಡುತ್ತಾ ತುಂಬ ಖುಷಿ ಪಡುತ್ತಾರೆ. ಸಿದ್ಧಾರ್ಥ್ ಅಂತೂ ತನ್ನ ಪುಟ್ಟ ತಂಗಿಯನ್ನು ನೋಡಿ ಕುಣಿದಾಡು ಬಿಡುತ್ತಾನೆ. ರತ್ನಿಯ ಬಳಿ ಬಂದು, ಪುಟ್ಟಮ್ಮ ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದೀಯಾ ಎಂದು ಹೇಳಿ ಅವಳನ್ನು ಹಗುರವಾಗಿ ಬಳಸಿ ಹಣೆಗೆ ಮುತ್ತು ನೀಡುತ್ತಾನೆ. ರಮೇಶ್ ಕೂಡ ರತ್ನಿಯ ಕೆನ್ನೆಯನ್ನು ಹಿಂಡಿ ಹೊಗಳುತ್ತಾನೆ. ನಂತರ ತನ್ನ ತಂಗಿ ಅಂಜಲಿಯನ್ನು ನೋಡಿ ಸಿದ್ಧಾರ್ಥ್ಗೆ ಒಳ್ಳೆಯ ಜೋಡಿ ಎಂದು ಖುಷಿ ಪಡುತ್ತಾನೆ. ನನ್ನ ಕಥೆಯ ಕಲ್ಪನೆಯಲ್ಲಿ ಮೂರು ಹುಡುಗಿಯರು ಈ ರೀತಿ ಅಲಂಕಾರದಲ್ಲಿ ಇರುತ್ತಾರೆ ಎಂದು ಈ ಫೋಟೋವನ್ನು ಹಾಕಿದ್ದೇನೆ. ಕತೆ ಮುಂದುವರಿಯುತ್ತದೆ.